I said good morning. ಎಲ್ಲರೂ ಎಚ್ಚರ ಇದ್ದೀರಾ ಇಲ್ವಾ ಅಂತೇಳಿ ನೋಡೋಕ್ಕೋಸ್ಕರ ಕೇಳಿದೆ. ಅಧ್ಯಕ್ಷತೆಯನ್ನು ವಹಿಸಿರುವಂತಹ ಈ ಕಾಲೇಜಿನ ಪ್ರಾಂಶುಪಾಲ, ನಮ್ಮ ನಾಗಮಂಗಲ ಅಂತರಾಷ್ಟ್ರೀಯ ಮಾದಕ ವಸ್ತು ದುರುಪಯೋಗ ಮತ್ತು ಅಕ್ರಮ ಸಾಗಣೆ ವಿರೋಧಿ ದಿನ ಈ ಕುರಿತು ಅರಿವನ್ನ ಮೂಡಿಸಲಿಕ್ಕೆ ಈ ದಿನ ನಿಮ್ಮ ಮುಂದೆ ನಾವು ಬಂದಿದ್ದೇವೆ. ಪ್ರತಿಯೊಂದು ವಿಚಾರವಾಗಿಯೂ ಸಮೇತ ಅರಿವು ಮೂಡಿಸುವಂತಹ ಕಾರ್ಯಕ್ರಮವನ್ನ ರಾಜ್ಯ ಮಟ್ಟದಲ್ಲಿ ರಾಜ್ಯ ಕಾನೂನು ಸೇವಾ ಸಹಕಾರ ಪ್ರಾಧಿಕಾರ ಇದೆ, ಜಿಲ್ಲೆಯಲ್ಲಿ ಡಿಸ್ಟ್ರಿಕ್ಟ್ ಲೀಗಲ್ ಸರ್ವಿಸಸ್ ಅಥಾರಿಟಿ, ಅದೇ ರೀತಿಯಲ್ಲಿ ತಾಲೂಕಿನಲ್ಲಿ ನಮ್ಮ ತಾಲೂಕು ಲೀಗಲ್ ಸರ್ವಿಸಸ್ ಅಥಾರಿಟಿ ಇದೆ. ನಮ್ಮ ಮುಖ್ಯ ಉದ್ದೇಶ ಜನರಿಗೆ ಕೆಲವು ವಿಚಾರಗಳ ಬಗ್ಗೆ ಅರಿವು ಮೂಡಿಸುವಂತಹದ್ದು. ಈ ದಿನ ನಾವು ಮಾದಕ ವಸ್ತು ದುರುಪಯೋಗ ಮತ್ತು ಅದರ ಅಕ್ರಮ ಸಾಗಣೆ ವಿರುದ್ಧ ಅರಿವನ್ನ ಮೂಡಿಸಬೇಕು ಅನ್ನೋ ವಿಚಾರವಾಗಿ ಈ ದಿನವನ್ನ ನಾವು ನಿಗದಿಪಡಿಸಿಕೊಂಡಿರೋದು. ಮುಖ್ಯವಾಗಿ ನಿಮ್ಮ ಮಧ್ಯೆ ಏಕೆ ಬಂದಿದ್ದೀವಿ ಅಂತ ಹೇಳಿದ್ರೆ, ಈ ಮಾದಕ ವಸ್ತುಗಳ ದುರುಪಯೋಗ ಎಸ್ಪೆಷಲಿ ನಮ್ಮ ಏಜ್ನವರು, ಅಂದ್ರೆ it starts from 18 to 25 or 35, 40, ಅಂದ್ರೆ ಮಧ್ಯಮ ವರ್ಗದ ಏನು ಏಜ್ನ ವ್ಯಕ್ತಿಗಳು ಇರ್ತಾರೆ, ಅಂತವರ ಮಧ್ಯದಲ್ಲಿ ಇದು ಹೆಚ್ಚಿಗೆ. ಮಾದಕ ವಸ್ತು ಅಂತ ಹೇಳಿದ್ರೆ ಏನು ಅಂತೇಳಿ ನಿಮ್ಗೆಲ್ಲರಿಗೂ ಗೊತ್ತೇ ಇದೆ ಅನ್ಸುತ್ತೆ. ನಾವು ದಿನನಿತ್ಯ ನೋಡ್ತಾ ಇರ್ತೇವೆ, ಡ್ರಗ್ಸ್, ಡ್ರಗ್ಸ್, ಡ್ರಗ್ಸ್ ಅಂತೇಳಿ ಪೇಪರ್ನಲ್ಲಿ ಬರ್ತದೆ, ಮಾಧ್ಯಮಗಳಲ್ಲಿ ಬರ್ತದೆ, ಟಿವಿನಲ್ಲಿ ಬರ್ತದೆ. ಎಸ್ಪೆಷಲಿ ನೀವು ಮೊಬೈಲ್ ಅನ್ನ ಇಟ್ಕೊಂಡ್ರೆ ಅದರಲ್ಲಿ ರೀಲ್ಸ್ ಅಂತೇಳಿ ನೀವು ನೋಡ್ತೀರಿ, ಅದರಲ್ಲಿ ವಿಡಿಯೋಸ್ಗಳು ಸುಮಾರು ಇರ್ತವೆ. ಸೊ ಈ ಮಾದಕ ವಸ್ತು ಅಂತ ಹೇಳಿದ್ರೆ ಏನು? ಯಾವ ವಸ್ತು ನಮ್ಮ ದೇಹಕ್ಕೆ ಹಾನಿಕರ ಮತ್ತು ಅದನ್ನ ತಗೊಂಡ್ರೆ ನಮ್ಮ ಆರೋಗ್ಯಕ್ಕೆ ಹಾನಿಕರ ಉಂಟು ಮಾಡ್ತದೆ ಮತ್ತು ಯಾವ ಪದಾರ್ಥ ನಿಷಿದ್ಧವಾಗಿದೆ, ಅದನ್ನ ನಾವು ಮಾದಕ ವಸ್ತುಗಳು ಅಂತ ಕರಿತೇವೆ. ಈ ನಿಷಿದ್ಧವಾಗಿರೋದು ಮಾತ್ರ ಮಾದಕ ವಸ್ತು ಅಂತೇಳಿ ನಾವು ಪರಿಗಣಿಸಬಹುದು? ಫಸ್ಟ್ ಆಫ್ ಆಲ್, ಬರೀ ಅದನ್ನ ಮಾತ್ರ ನಾವು, ನಿಷಿದ್ಧ ವಸ್ತುಗಳನ್ನ ಮಾತ್ರ ಮಾದಕ ವಸ್ತುಗಳು ಅಂತೇಳಿ ನಾವು ಕರೀಲಿಕ್ಕೆ ಸಾಧ್ಯ ಇಲ್ಲ. ಯಾಕಂತ ಹೇಳಿದ್ರೆ, ಉಪಯುಕ್ತ ವಸ್ತುಗಳು ಅಂದ್ರೆ ನಾವು ಕೆಲವು ವಸ್ತುಗಳನ್ನ ನಾವು ಉಪಯೋಗಿಸ್ತೇವೆ. ಆ ಉಪಯೋಗಿಸುವಂತ ವಸ್ತುಗಳನ್ನು ಸಹ ನಾವು ಮಾದಕ ವಸ್ತುಗಳು ಅಂತೇಳಿ ಕರಿಬಹುದು. ಫಾರ್ ಎಕ್ಸಾಂಪಲ್, ನೀವು ಮೆಡಿಕಲ್ಸ್ಗೆ ಹೋದ್ರೆ ಕೆಲವು ಪ್ರಿಸ್ಕ್ರೈಬ್ಡ್ ಮೆಡಿಸಿನ್ ಇರುತ್ತೆ, ಅಂದ್ರೆ ಟ್ಯಾಬ್ಲೆಟ್ಸ್ ಅಥವಾ ಏನಾದ್ರೂ ಒಂದಿರ್ತದೆ. ಆ ವಸ್ತುಗಳು ಅಂದ್ರೆ ಅಥವಾ ಮೆಡಿಸಿನ್ ಕೆಲವು ವಿಚಾರಕ್ಕೆ ಮಾತ್ರ ತಗೊಳ್ಳುವಂಥದ್ದು ಇರ್ತದೆ. ಆದ್ರೆ ಆ ಏನು ಉಪಯೋಗಿಸಕ್ಕೆ ಇರುವಂತ ವಸ್ತುವನ್ನ ಯಾವುದಕ್ಕೆ ಉಪಯೋಗಿಸ್ಬೇಕು ಅದನ್ನ ಹೊರತುಪಡಿಸಿ ಬೇರೆ ರೀತಿಯಲ್ಲಿ ಅದನ್ನ ಉಪಯೋಗಿಸಿದ್ರೆ ಆ ಉಪಯುಕ್ತ ವಸ್ತು ಸಹ ಮಾದಕ ವಸ್ತು ಆಗ್ತದೆ. ಫಾರ್ ಎಕ್ಸಾಂಪಲ್, ನೀವೆಲ್ಲರೂ ನೋಡಿರ್ಬೋದು, ನಮ್ಮ ಮನೆಗಳಲ್ಲೇ ನೋಡಿರ್ಬೋದು, ತಂದೆ ತಾಯಿನೋ ಅಜ್ಜಿನೋ ಯಾರೋ ನಿದ್ರೆ ಬರ್ತಾ ಇಲ್ಲ, ನಿದ್ರೆ ಮಾತ್ರೆ ಬೇಕು ನನಗೆ, ತಗೊಳ್ತಾರೆ, ನಿದ್ರೆ ಬರ್ತದೆ, ಮಲಗ್ತಾರೆ. ಅದು ಪ್ರಿಸ್ಕ್ರೈಬ್ಡ್ ಮೆಡಿಸಿನ್ ಆಗಿರ್ಬೇಕು. ಅಂದ್ರೆ ಆ ನಿದ್ರೆ ಮಾತ್ರೆ ಅನ್ನೋದು ಏನಿದೆ ಅದು ಡಾಕ್ಟರ್ ಹೇಳಿ ನಾವು ತಗೊಳ್ಳೋಂತ ಮೆಡಿಸಿನ್ ಆಗಿರ್ಬೇಕು ಹೊರತಾಗಿ ನಮ್ಗೆ ಇಚ್ಛೆ ಬಂದಂಗೆ ನಾವು ಅದನ್ನ ತಗೊಳ್ಬಾರ್ದು. ಯಾಕಂತ ಹೇಳಿದ್ರೆ ಒಂದು ಮಾತ್ರೆ ನಿಮಗೆ ನಿದ್ರೆ ಬರಿಸ್ತದೆ, ಆದ್ರೆ ಅದನ್ನೇ ನೀವು 5, 6 ಅಥವಾ 10 ತಿಂದು ಬಿಟ್ರೆ ನಿಮ್ಮ ಆರೋಗ್ಯದ ಮೇಲೆ ಅದ್ರ ಪರಿಣಾಮ ಬೀಳ್ತದೆ, ಮತ್ತೆ ನಿಮ್ಮ ಜೀವಕ್ಕೇನೆ ಸಹ ಅದು ಅಪಾಯಕಾರಿ ಆಗಿರುತ್ತೆ. ಎರಡನೇದಾಗಿ ನೀವು ಡಾಕ್ಟರ್ಗಳ ಹತ್ರ ಹೋಗ್ಬೋದು, ಕೆಮ್ಮು ನೆಗಡಿ ಶೀತ ಆಗಿದೆ ಅಂತೇಳಿ. ಕೆಮ್ಮಾಗಿದ್ಯಾ ಅಂತ ಹೇಳ್ಬಿಟ್ಟು ಒಂದು ಕಾಫ್ ಸಿರಪ್ ಅನ್ನ ನಿಮಗೆ ಬರ್ಕೊಡ್ತಾರೆ ಡಾಕ್ಟರ್. ನೀವು ಅದನ್ನ ಡಾಕ್ಟರ್ ಎಷ್ಟು ಹೇಳಿರ್ತೀರೋ ಅಷ್ಟು ಮಾತ್ರ ತಗೊಳ್ತೀರಿ. ಬಟ್ ಅದನ್ನೇ ನೀವು ಅವ್ರು ಹೇಳಿದ್ದು ಇಷ್ಟು ತಗೊಳಕಾದ್ರೆ ನೀವು ಆ ಬಾಟ್ಲ್ ಪೂರ್ತಿ ಕುಡ್ಬಿಟ್ರೆ ಒಂದೇ ಸರಿ ಅದನ್ನು ಸಹ ಮಾದಕ ವಸ್ತು ಆಗ್ತದೆ. ಯಾಕೆ ಅಂತ ಹೇಳಿದ್ರೆ ನೀವು ಯಾವುದೇ ಕಾಫ್ ಸಿರಪ್ ಅನ್ನ ತಗೊಳಕ್ಕಿಂತ ಮುಂಚೆ ಅದರಲ್ಲಿ ನೀವು ಇಂಗ್ರೀಡಿಯೆಂಟ್ಸ್ ಅಂತ ಇರ್ತದೆ, ಆ ಇಂಗ್ರೀಡಿಯೆಂಟ್ಸ್ ಅನ್ನು ನೋಡಿದ್ರೆ ಅದರಲ್ಲಿ ಸ್ಪಿರಿಟ್ ಸಹ ಇರ್ತದೆ, ಅಂದ್ರೆ ಆಲ್ಕೋಹಾಲ್ ಕಂಟೆಂಟ್ ಸಮೇತ ಇರ್ತದೆ. ಸೊ ಇಂಡೈರೆಕ್ಟ್ಲಿ ನಾವು ಈ ಮೆಡಿಸಿನ್ ಅಂತ ಇದ್ರೂ ಸಮೇತ ಇಂಡೈರೆಕ್ಟ್ ಆಗಿ ನಾವು ಆಲ್ಕೋಹಾಲ್ ಕನ್ಸಂಪ್ಷನ್ ಸಮೇತ ಮಾಡಿರ್ತೇವೆ. ಸೊ ಯಾವುದನ್ನ ಹೇಗೆ ಉಪಯೋಗಿಸ್ಬೇಕು ಅದನ್ನ ಹೊರತುಪಡಿಸಿ ಬೇರೆ ರೀತಿಯಲ್ಲಿ ಉಪಯೋಗಿಸಿದ್ರೆ ಅದು ಸಹ ಮಾದಕ ವಸ್ತು ಆಗ್ತದೆ.
ಇತ್ತೀಚೆಗೆ 17-18 ವರ್ಷದ ಜನರು ಯಾರು ಈ ಒಂದು ಟೀನೇಜ್ ಅಲ್ಲಿ ಹೆಚ್ಚು ಈ ಒಂದು ಮಾದಕ ವಸ್ತುಗಳಿಗೆ ಯಾರು ಬಲಿಯಾಗ್ತಿದ್ದಾರೆ, ಅವ್ರಿಗೆ ಒಂದು ಈ ಒಂದು ಜಾಗೃತಿ ಕಾರ್ಯಕ್ರಮಗಳು ಅತಿ ಹೆಚ್ಚು ಅಳವಡಿಸ್ಕೊಳ್ಳೋದ್ರಿಂದ ಈ ಒಂದು ಮಾದಕ ವಸ್ತುಗಳ ದುಷ್ಪರಿಣಾಮಗಳಿಂದ ಹೊರಗೆ ತರ್ಬೋದು ಅಂತ ಹೇಳಕ್ ಇಷ್ಟಪಡ್ತೀನಿ. ಹಾಗೆ ನಮ್ಮ ಸಾಹೇಬ್ರು ಹೇಳ್ದಂಗೆ ಮೊಬೈಲ್ ಯಾವ ರೀತಿ ಆಗ್ಬಿಟ್ಟಿದೆ ಈಗ ಅಂದ್ರೆ, ಅದರಲ್ಲಿ ಅತಿ ಹೆಚ್ಚಾಗಿ ಅಮೌಂಟು ಕಳ್ಕೊಂಡಿರೋರು ಅವರೇ, ಅತಿ ಹೆಚ್ಚಾಗಿ ಲೈಫ್ ಹಾಳು ಮಾಡ್ಕೊಂಡಿರೋರು ಅವರೇ. ನಮ್ಮ ಆಫೀಸಲ್ಲಿ ಒಂದು ಕೇಸ್ ಇದೆ, ಹೆಂಗೆ ಅಂದ್ರೆ ಒಬ್ನೇ ಮಗ ಅವ್ರಿಗೆ ಇರೋದು, ಒಬ್ರೇ ಮಗ ಪಬ್ಜಿ ಆಡ್ತಾ ಆಡ್ತಾ ಹ್ಯಾಂಗ್ ಮಾಡ್ಕೊಂಡವ್ರೆ, ಇರೋದು ಒಬ್ಬ ಮಗ, ಅವ್ರಿಗೆ ಲೈಫ್ ಇಲ್ಲ ಈಗ. ದಯವಿಟ್ಟು ಎಲ್ಲ ಯಾರ್ಯಾರು ಪಬ್ಜಿ ಆಡ್ತಾ ಇದೀರಾ, ಆಡ್ತೀರಾ, ನಮ್ ಕಣ್ ಮುಂದೆನೆ ಇವೆ ಲೈವ್ ಎಕ್ಸಾಂಪಲ್ಗಳು. ಯಾರ್ಯಾರು ಪಬ್ಜಿ ಆಡ್ತೀರಾ, ಯಾರ್ಯಾರು ಈ ಗೇಮ್ಗಳು, ಆಮೇಲೆ ಇದು ಯಾವ್ದೋ ಬರುತ್ತಲ್ಲ ಅದೆಲ್ಲ ದಯವಿಟ್ಟು ಎಲ್ಲ ಆಫ್ ಮಾಡ್ಕೋಬೇಕು. ಮೊಬೈಲ್ನ ಕಡಿಮೆ ಬಳಸಿ. ಮೊಬೈಲ್ನ ಬಳಸೋ ಏಜೇ ಅಲ್ಲ. ನಾವು ಡಿಗ್ರಿಗೆ ಹೋದ್ರು ನನ್ಗೆ ಮೊಬೈಲ್ ಇರ್ಲಿಲ್ಲ, ಬಳಸೋ ಏಜ್ ಎಲ್ಲ ಇದು. ಬುಕ್ನ ಫ್ರೆಂಡ್ ಮಾಡ್ಕೊಳ್ಳಿ, ಬುಕ್ ಜೊತೆ ಜಾಸ್ತಿ ಸಂಬಂಧ ಇಟ್ಕೊಳ್ಳಿ. ಬುಕ್ನ ಎಷ್ಟು ಓದ್ತಿರೋ ನಿಮ್ಗೆ ಅದು ಎತ್ತರ ಸ್ಥಾನ ನಿಲ್ಸುತ್ತೆ. ಮೊಬೈಲ್ ಎಷ್ಟು ಬಳಸ್ತೀರೋ ಮೊಬೈಲ್ ನೋಡ್ಕೊಂಡು ನೋಡ್ಕೊಂಡೆ ಹೋಗೋದಾಗೋಗುತ್ತೆ ಅಷ್ಟೇ. ಅತಿ ಹೆಚ್ಚಾಗಿ ಗಂಡ್ಮಕ್ಳು ಹೆಣ್ಮಕ್ಳು ಅಂತ ಹೇಳ್ತಿಲ್ಲ ನಾನು, ಇಬ್ರು ಈಕ್ವಲ್ ಆಗಿ ಮೊಬೈಲ್ಗಳ ಬಳಸ್ತಿದ್ದಾರೆ. ಈ ಮೊಬೈಲ್ಗಳಿಂದಾಗಿ ಕ್ರೈಮ್ ಹೆಂಗೆ ಕ್ರೈಮ್ ಆಗುತ್ತೆ, ಸೈಬರ್ ಕ್ರೈಮ್ ಯಾವ ತರ ಆಗುತ್ತೆ ಅಂದ್ರೆ, ಅತಿ ಹೆಚ್ಚು ವಿದ್ಯಾವಂತರ ಇದ್ರಲ್ಲಿ ಜಾಸ್ತಿ ಕ್ರೈಮ್ ಅಲ್ಲಿ ಒಳಗಾಗೋದು. ಯಾವ ರೀತಿ ಅಂದ್ರೆ, ಈಗ ನಿಮ್ಮ ಅಜ್ಜಿ ತಾತಂಗ್ ಒಂದು ಫೋನ್ ಬರುತ್ತೆ ಅನ್ಕೊಳ್ಳಿ. ಫೋನ್ ಬಂದು ನಾವು ಹಿಂಗ್ ಹಿಂಗೆ ಲೋನ್ ಕೊಡ್ತೀವಿ, ನಾವ್ ಹಂಗ್ ಮಾಡ್ತೀವಿ ಹಿಂಗ್ ಮಾಡ್ತೀವಿ ಅಂದ್ರೆ ಅವ್ರು ಏನ್ ಮಾಡ್ತಾರೆ, ಅಯ್ಯೋ ಯಾ ಲೋನು ಸುಳ್ಳು ಹೇಳ್ತಾರೆ ಬರೀ, ಇದೇನು ಗೊತ್ತಾಯ್ತಲ್ಲ ಅಂದ್ಬಿಟ್ಟು ಕಟ್ ಮಾಡ್ಬಿಟ್ಟು ಜೋಬಿಗೆ ಹಾಕೋತಾರೆ. ಅದೇ ನಿಮ್ಗೆ ಯಾರಿಗಾದ್ರು ಲೋನ್ ಕೊಡ್ತೀವಿ ಹಂಗೆ ಹಿಂಗೆ ಅಂತ ಫೋನ್ ಬರ್ಲಿ, ನೀವ್ ಏನ್ ಮಾಡ್ತೀರಾ ನೆಕ್ಸ್ಟ್? ಯಾವ ಅವ್ರು ಹೇಳೋ ತರ ಒಂದನ್ನು ಒತ್ತಿ ಎರಡನ್ನು ಒತ್ತಿ ಅಂದ್ರೆ ಒತ್ತುತ್ತಾ ಹೋಯ್ತೀರಾ. ನನ್ನ ತಂಗಿನೇ ಕಳ್ಕೊಂಡವಳೆ ಎಷ್ಟೋ ಅಮೌಂಟ್, ಆ ತರ ಒತ್ತುತ್ತಾ ಒತ್ತುತ್ತಾ ಹೋಗಿ ಅಕೌಂಟ್ ಎಲ್ಲ ಕ್ರೆಡಿಟ್ ಆಗೋಗುತ್ತೆ, ಎಲ್ಲ ಅವ್ರಿಗೆ ಡೆಬಿಟ್ ಆಗೋಗೈತೆ. ಈ ಮೊಬೈಲ್ ಇಂದ ಅದೇ ಎಲ್ಲ ಯಾರು ಯಾರು ಎಜುಕೇಟೆಡ್ ಆಗಿದ್ದಾರೆ, ಎಲ್ಲ ಎಜುಕೇಟೆಡ್ಗಳೇ ಈ ಮೊಬೈಲ್ನ ಯೂಸ್ ಮಾಡ್ತಾ ಯೂಸ್ ಮಾಡ್ತಾ ಈ ಕ್ರೈಮ್ಗಳಾಗಕ್ಕೆ ಕಾರಣ ಆಯ್ತದೆ. ಇಷ್ಟು ಹೇಳ್ತಾ ಎಲ್ಲ ವಿದ್ಯಾರ್ಥಿಗಳಿಗೆ ನಾನು ಹೇಳೋದೊಂದೇ, ಬೆಸ್ಟ್ ಫ್ರೆಂಡ್ ಮಾಡ್ಕೊಳ್ಳಿ. ಬೆಸ್ಟ್ ಫ್ರೆಂಡ್ಸ್ಗಳು ಅದು ಒಳ್ಳೆ ಫ್ರೆಂಡ್ ಆಗಿರ್ಬೇಕು. ಒಂದ್ ಕಡೆ ಹೇಳ್ತಾರೆ ಒಳ್ಳೆ ಸ್ನೇಹಿತರು ಒಂದು ಲೈಬ್ರರಿಗೆ ಸಮ ಅಂತ ಹೇಳ್ತಾರೆ. ನೀವ್ ಹೆಂಗೆ ಸ್ನೇಹಿತರನ್ನ ಮಾಡ್ಕೊಂಡಿರ್ತೀರಾ, ಈಗ ಒಂದು ದುಶ್ಚಟ ಕಲ್ತವ್ರ, ನೀವು ಅವ್ರಿಗೆ ಹೇಳ್ಬೇಕು ಈ ತರ ಮಾಡಬಾರ್ದು, ಇದು ತಪ್ಪು ಅಂತ ಹೇಳ್ಬೇಕು. ಅವ್ರು ಇಲ್ಲ ನಾನು ಇದನ್ನೇ ಮಾಡ್ತೀನಿ ನೀನು ಮಾಡು ಅಂದ್ರೆ ಆ ಫ್ರೆಂಡ್ಶಿಪ್ನ ಅಲ್ಲಿಗೆ ಕಟ್ ಮಾಡ್ಬೇಕು. ಅದರಿಂದ ಅವರು ಹಾಳಾಗ್ತಾರೆ, ಅದ್ರ ಜೊತೆ ನೀವು ಹಾಳಾಗ್ತೀರಾ, ನಿಮ್ ಜೊತೆ ಇರೋ ಬೆಸ್ಟ್ ಫ್ರೆಂಡ್ಸ್ಗಳು ಅವರು ಹಾಳಾಗ್ತಾರೆ. ದಯವಿಟ್ಟು ಈ ಒಂದು ಕಾಲೇಜ್ ವಿದ್ಯಾರ್ಥಿಗಳೇ ಹೆಚ್ಚಾಗಿ ಹಾಳಾಯ್ತಾ ಇರೋದು, ಹೆಚ್ಚಾಗಿ ಈ ಒಂದು ಮಾದಕ ವಸ್ತುಗಳಿಗೆ ಸ್ಟಾರ್ಟ್ ಆಯ್ತಾ ಇರೋದು. ನಾನು ಹೇಳ್ದಲ್ಲ, ಫಸ್ಟ್ ಸ್ಟೇಜ್ ಬೀಡಿ ಸಿಗರೇಟು, ಅದರಿಂದ ನೆಕ್ಸ್ಟ್ ಗುಟ್ಕಾ ಅದು ಇದು ಅಂತ ಹೋಗಿ ಗಾಂಜಾವರೆಗೂ ಹೋಗಿ ಕೊನೆ ಸ್ಟೇಜ್ ತಲುಪಿ ಒಂದು ಫ್ಯಾಮಿಲಿ ಹಾಳಾಗುತ್ತೆ ಅಂತ ಹೇಳ್ತಾ ಎಲ್ಲ ಇದನ್ನ ಅಳವಡಿಸ್ಕೊಳ್ಳಿ ಅಂತ ಹೇಳ್ತಾ ಇಷ್ಟು ಮಾತನಾಡಲು ಅವಕಾಶ ಮಾಡಿಕೊಟ್ಟಂತ ಎಲ್ಲರಿಗೂ ವಂದಿಸುತ್ತಾ ಮಾತನ್ನು.